ಎಲ್ಲರಿಗೂ ನನ್ನ ನಮಸ್ಕಾರಗಳು. ಪದ್ಯ 6, ಬಿಡುಗಡೆಯ ಹಾಡು. ಕವಿ ಮುದೇನೂರು ಸಂಗಣ್ಣ. ಸ್ವಾತಂತ್ರ್ಯ ಪ್ರತಿಯೊಬ್ಬರ ಜನ್ಮಸಿದ್ಧ ಹಕ್ಕು. ಸ್ವಾತಂತ್ರ್ಯವಿಲ್ಲದೆ ಬದುಕು ನರಕಕ್ಕೆ ಸಮಾನವಾದುದು. ಇದು ಕೇವಲ ಮನುಜಕುಲಕ್ಕೆ ಮಾತ್ರ ಸೀಮಿತವಾದುದಲ್ಲ, ಪ್ರತಿಯೊಂದು ಪ್ರಾಣಿ ಪಕ್ಷಿಗಳಿಗೂ ಅನ್ವಯವಾಗುತ್ತದೆ. ಪಂಜರದ ಪಕ್ಷಿ ಕೇವಲ ಸಾಂಕೇತಿಕ ರೂಪವಾಗಿದ್ದು, ಇದು ಸ್ವತಂತ್ರಹೀನರ ಬದುಕಿನ ಸಂಕೇತವಾಗಿದೆ. ಕಡಲುಗಳ ರಾಣಿ ಎನಿಸಿದ ಇಂಗ್ಲೆಂಡ್ ಭಾರತಕ್ಕೆ ವ್ಯಾಪಾರದ ನೆಪದಿಂದ ಆಗಮಿಸಿ ಹಲವು ಕುತಂತ್ರಗಳನ್ನು ಬಳಸಿ ನಮ್ಮ ನಮ್ಮಲ್ಲೇ ಜಗಳ ತಂದು ನಮ್ಮನ್ನು ದಾಸ್ಯರನ್ನಾಗಿಸಿ ಮಾಡಿಕೊಂಡರು. ವೀರ ಸ್ವಾತಂತ್ರ್ಯ ಪ್ರೇಮಿಗಳು ಬಂಧ ಮುಕ್ತರಾಗಿ ಎಲ್ಲೆಡೆ ಸ್ವಾತಂತ್ರ್ಯ ಜ್ಯೋತಿಯನ್ನು ಬೆಳಗಿಸುತ್ತಾ ಮನಸ್ಸಿನ ಕಲ್ಮಶಗಳನ್ನು ತೊಳೆದು ದೇಶದಲ್ಲಿ ನೆಮ್ಮದಿ ಹರಿದು ಬರುವಂತೆ ಐಕ್ಯತೆಯ ಮಂತ್ರದಿಂದಲೇ ಸ್ವಾತಂತ್ರ್ಯ ಗಳಿಸಲು ಸಾಧ್ಯವಾಯಿತು. ಭಾರತೀಯ ಆಣೆ, ನಾವು ನಿಮ್ಮನ್ನು ಬಿಡುವುದಿಲ್ಲ, ಇಲ್ಲಿಂದ ನೀವು ತೊಲಗಬೇಕು. ಜಾತಿ ಮತ ಪಂಥ ಎಂದು ಭೇದ ಎಣಿಸದೆ ನಾವೆಲ್ಲರೂ ಮನುಜ ಮತದವರು ಎಂದು ಸಾರಿದ್ದಾರೆ. ಮೂರು ಬಣ್ಣದ ಧ್ವಜವನ್ನು ಹಾರಿಸುತ್ತೇವೆ, ನಾವೆಲ್ಲರೂ ಒಂದೇ ಎಂದು ಐಕ್ಯತೆಯಿಂದ ದನಿ ಎತ್ತಿ ಹಾಡುತ್ತೇವೆ. ಇದು ನಮ್ಮ ಬಿಡುಗಡೆಯ ಹಾಡು. ಸರ್ವತಂತ್ರ ಸ್ವತಂತ್ರರು ನಾವು.
ಎಲ್ಲರಿಗೂ ನಮಸ್ಕಾರಗಳು. ನಮ್ಮ ಶಾಲೆಯ ಹೆಸರು ಕಸ್ತೂರಬಾ ಗಾಂಧಿ ಬಾಲಿಕಾ ವಸತಿ ವಿದ್ಯಾಲಯ, ಕಲಬುರಗಿ ಉತ್ತರ ವಲಯ. ಪದ್ಯ ಭಾಗ 6, ಬಿಡುಗಡೆಯ ಹಾಡು. ಕವಿ ಮುದೇನೂರು ಸಂಗಣ್ಣ.
ಹಂಗಿಯ ಮುಳ್ಳಿನಿ ಪಂಜರದಲ್ಲಿ ರೆಕ್ಕೆಗಳ ಬಿಗಿ ಹಿಡಿದು ನರಳುತ್ತಿದೆ ಹಕ್ಕಿ. ಕದ ಮುರಿದು ಹೊರಬಂದು ಬಾನಾಡಿಯಾಗುತ್ತ ವಿಹರಿಸಲಿ ಹರ್ಷಿಸಲಿ ಹಿಗ್ಗಿನೊಳು ಸೊಕ್ಕಿ, ವಿಹರಿಸಲಿ ಹರ್ಷಿಸಲಿ ಹಿಗ್ಗಿನೊಳು ಸೊಕ್ಕಿ. ಮಡುಗಟ್ಟಿ ನಿಲ್ಲಿಸಿದ ನೀರು ತಾ ಕೊಳೆಗೊಂಡು ಚಡಪಡಿಸುತ್ತಿದೆ ಮುನ್ನಡೆವ ಹಾದಿ ಹುಡುಕಿ. ಹಸಿದ ನೆಲವನ್ನು ತಣಿಸಿ ಹಸಿರು ವಸನವ ನುಡಿಸಿ ಅಡೆತಡೆಯ ಗೋಡೆಗಳು ಕೆಡಹಲೈ ದುಡುಕಿ, ಅಡೆತಡೆಯ ಗೋಡೆಗಳು ಕೆಡಹಲೈ ದುಡುಕಿ. ಸುತ್ತಿಟ್ಟ ಮೃಗರಾಜ ಹತ್ತಡಿಯ ಹದ್ದಿನೊಳು ಗೊಣಗುತಿಯ ಇನ್ನು ಈ ಬಂಧನ ಸಾಕು. ಕೆನಲಿ ಕೆಂಗಡಿ ಉಳಿ ಪಂಜರಗಳ ನೆತ್ತುತಿಹ ಸೆರೆಯಿಂದ ನಾಜಿಗಿದು ಸದರೇರಬೇಕು, ಸೆರೆಯಿಂದ ನಾಜಿಗಿದು ಸದರೇರಬೇಕು. ರವಿಕಿರಣಗಳ ಸೆರೆಯೊಳಗಿಸಿಯ ಕಾರುಳ್ಳೆ ಹೊರಗಿಡು ದೂರ ಸೆರೆ ಹರಡಲಿ ಬೆಳಕು. ತೊಳೆದು ಹೋಗಲಿ ಸಕಲ ಮೈಮನದ ಕೊಳಕುಗಳು, ಒಳ ಹೊರಗು ತಿಳಿ ನೀರ ಮಳೆ ಸುರಿಯಬೇಕು, ಒಳ ಹೊರಗು ತಿಳಿ ನೀರ ಮಳೆ ಸುರಿಯಬೇಕು. ಪ್ರಾಣ ಪಣಕ್ಕಿಟ್ಟಿದೆವು ಸಿಡಿಲ ಮರಿಗಳು ನಾವು, ಪ್ರಳಯ ರುದ್ರರೆ ಹೌದು ಭಾರತೀಯ ಆಣೆ.
ಇನ್ನು ನಿನಗುಳಿಗಾಲವಿಲ್ಲ, ನೀ ತೊಲಗು ಇನ್ನೆಲ್ಲ, ನೀನೇಳು ಕಡಲುಗಳ ರಾಣಿ, ನಿನ್ನೆಲ್ಲ ನೀನೇಳು ಕಡಲುಗಳ ರಾಣಿ. ಜಾತಿ ಮತ ಪಂಥಗಳ ಹುಟ್ಟುರುಹಿ ಮನುಜ ಮತ ಮರೆಸುವೆವು ಮೂರು ಬಣ್ಣದ ಗುಡಿಯ ಹಿಡಿದು. ಸರ್ವರಿಗೂ ಸಮನಾವು ಮನದುಂಬಿ ದನಿಯೆತ್ತಿ ಹಾಡುವೆವು ಬಿಡುಗಡೆಯ ಒಕ್ಕೊರಲ ಹಾಡು, ಹಾಡುವೆವು ಬಿಡುಗಡೆಯ ಒಕ್ಕೊರಲ ಹಾಡು, ಹಾಡುವೆವು ಬಿಡುಗಡೆಯ ಒಕ್ಕೊರಲ ಹಾಡು, ಹಾಡುವೆವು ಬಿಡುಗಡೆಯ ಒಕ್ಕೊರಲ ಹಾಡು.
ಧನ್ಯವಾದಗಳು.